ಹಾಯ್, ನಮಸ್ಕಾರ, welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಯನ್ನ ಬಳಸ್ಬಿಟ್ಟು ಮಾಡುವಂತ ಒಂದು ಹೊಸ ಪ್ರಾಡಕ್ಟ್ ಅನ್ನ ತೋರಿಸ್ತಾ ಇದ್ದೀನಿ. ಈಗಾಗಲೇ ನನ್ನ ಚಾನಲ್ ಅಲ್ಲಿ ಹಲವಾರು ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ದೀನಿ ಸೀರೆಯನ್ನ ಬಳಸಿ ಮಾಡುವಂತ ಹೊಸ ಪ್ರಾಡಕ್ಟ್ಗಳ ಬಗ್ಗೆ. ಆ ಎಲ್ಲಾ ವಿಡಿಯೋಸ್ಗಳು ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗ್ತಿದೆ, ತುಂಬಾನೇ ಪ್ರೀತಿ ಕೊಡ್ತಿದ್ದೀರಾ, ಸಾಕಷ್ಟು ವ್ಯೂಸ್ ಕೂಡ ಆಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತು ಮತ್ತೊಂದು ಹೊಸ ಹೊಸ ಐಡಿಯಾದೊಡನೆ ಬಂದಿದ್ದೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಹಾಗೆ ನಾನು ನಿಮ್ಗೆ ತೋರಿಸ್ಬೇಕು ನೋಡಿ, ಇಲ್ಲಿ ನನ್ನ ಹತ್ರ ಈ ತರದ ಎರಡು ಸೀರೆಗಳಿತ್ತು, ಕಾಣಿಸ್ತಿದೆ ಅನ್ಕೊಳ್ತೀನಿ. ಸೊ ಈ ಎರಡೂ ಸೀರೆಯಲ್ಲಿ ಯಾವ ಸೀರೆಯನ್ನ ಬಳಸೋಣ ಅಂತ ತುಂಬಾನೇ ಯೋಚನೆ ಮಾಡಿ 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 ಫೈನಲಿ ನಾನು ಈ ಒಂದು ಸೀರೆಯನ್ನ ಸೆಲೆಕ್ಟ್ ಮಾಡಿದೀನಿ. ಇವತ್ತಿನ ಒಂದು ಪ್ರಾಡಕ್ಟ್ ಈ ಸೀರೆಯನ್ನ ಯೂಸ್ ಮಾಡಿ ಮಾಡುವಂಥದ್ದಾಗಿರತ್ತೆ. ನೋಡಿ, ಇದು ಈ ತರ ಇದೆ, ನಿಮ್ಗೆ ಕಾಣಿಸ್ತಿದೆ ಅನ್ಕೊಳ್ತೀನಿ. ತುಂಬಾ ಹಳೇದೇನಲ್ಲ, ಒಂದ್ ಸ್ವಲ್ಪ ಸಲ ಉಟ್ಟಿರೋದು ಅಷ್ಟೇನೆ. ನನ್ನ ಅಮ್ಮ ನನ್ಗೆ ಕೊಟ್ಟಿರೋದು, ಅವರಿಗೆ ಯೂಸ್ ಮಾಡಿ ಸಾಕಾಯ್ತು ಅಂತ ಹೇಳಿ. ಹಾಗಾಗಿ ನಾನು ಇದನ್ನ ಒಂದು ಹೊಸ ಪ್ರಾಡಕ್ಟ್ ಆಗಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಮತ್ತೆ ಇದರ ಜೊತೆಗೆ ನಾನು ಈ ತರದ ಒಂದು ಸ್ಪಾಂಜ್ ಶೀಟ್ ಅನ್ನ ಬಳಸ್ತಾ ಇದ್ದೀನಿ. ಸ್ಪಾಂಜ್ ಶೀಟು ಈ ತರದ್ದು, ಇದು ಆಲ್ಮೋಸ್ಟ್ ಒಂದು ಥಿಕ್ನೆಸ್ ಒಂದು ತ್ರೀ ಎಮ್ ಎಮ್ ಥಿಕ್ನೆಸ್ ಇದೆ ಇದು. ಸೊ ಈ ಒಂದು ಶೀಟ್ ಅನ್ನ ಬಳಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ನಾಲ್ಕಡಿ, ಮೂರಡಿ, ಮೂರ್ ಮೂರುವರೆ ಅಡಿ ಅಗಲ ಇದೆ. ಹಾಗೆ ಆಲ್ಮೋಸ್ಟ್ ಒಂದು ಆರು ಅಡಿ ಆಗುವಷ್ಟು ಉದ್ದ ಇದೆ ಇದು. ಸೊ ಒಂದು ಕಂಪ್ಲೀಟ್ ಶೀಟ್ ಈ ರೀತಿಯಾಗಿ ಇದೆ, ಕಾಣಿಸ್ತಿದೆ ಅನ್ಕೊಳ್ತೀನಿ. ಸೊ ನಾನು ಸ್ಟಿಚ್ ಮಾಡುವಾಗ ಡೀಟೇಲ್ ಆಗಿ ಮತ್ತೆ ತೋರಿಸ್ತೀನಿ. ಸೊ ಇದೆರಡು ವಸ್ತುಗಳು ನನಗೆ ಇವತ್ತು ಬೇಕಾಗಿರುವಂತದ್ದು. ಹಾಗಾದ್ರೆ ಮತ್ತೆ ಈ ತರದ ಶೀಟ್ಗಳು ನಿಮ್ಗೆ ಯಾವುದೇ bag ಮಾಡ್ತಾರಲ್ಲ ಆ ಒಂದು ಅಂಗಡಿಯಲ್ಲಿ ಸಿಗುತ್ತಲ್ಲ, bag ಮೇಕಿಂಗ್ ಮೆಟೀರಿಯಲ್ ಸಿಗುವಂತ ಅಂಗಡಿಗಳಲ್ಲಿ ಆರಾಮಾಗಿ ಸಿಗುತ್ತೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಹಾಗೆ ನಮ್ಮ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಗೊತ್ತಲ್ಲ, ಜಸ್ಟ್ ಒಂದು ಲೈಕ್ ಕೊಟ್ರೆ ಸಾಕು. ಬನ್ನಿ ವಿಡಿಯೋ ಶುರು ಮಾಡೋಣ.
ಮೊದಲನೇದಾಗಿ ನಾನು ಸೀರೆಯನ್ನು ಈ ಥರ ಒಂದು ಲೇಯರಲ್ಲಿ ಹಾಸಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನಾನೀಗಾಗಲೇ ತೋರಿಸಿದ್ನಲ್ಲ ಸ್ಪಾಂಜ್ ಶೀಟು, ಅದನ್ನು ಇದ್ರ ಮೇಲೆ ಈ ಥರ ನೀಟಾಗಿ ಹಾಸ್ಕೊಳ್ತಾ ಇದ್ದೀನಿ. ಸ್ಪಾಂಜ್ ಶೀಟನ್ನು ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿ ನೀಟಾಗಿ ಬರೋ ರೀತಿಯಾಗಿ ಹಾಸ್ಕೊಳ್ಬೇಕು ನೋಡಿ ಈ ಥರ. ನೆಕ್ಸ್ಟ್ ನಾನೇನು ಮಾಡ್ತೀನಿ, ಈ ಒಂದು ಸೀರೆಯ ಉಳಿದಿದ್ದ ಭಾಗ ಏನಿದೆ ಅದನ್ನು ಈ ಸ್ಪಾಂಜ್ ಶೀಟ್ ಮೇಲೆ ಬರಬೇಕು ಆ ರೀತಿಯಾಗಿ ಇದನ್ನು ಮುಚ್ಚುತ್ತಾ ಇದ್ದೀನಿ. ಮತ್ತು ನೀವು ನೋಡ್ತಿರೋ ಹಾಗೆ ಈ ಒಂದು ರಜಾಯಿಗೆ ಅಡಿಗಡೆ ಒಂದು ಲೇಯರ್ ಸೀರೆ ಬರುತ್ತೆ, ಮಧ್ಯದಲ್ಲಿ ಸ್ಪಾಂಜ್ ಶೀಟ್ ಬರ್ತಾ ಇದೆ, ಹಾಗೆ ಅದ್ರ ಮೇಲ್ಗಡೆ ಮತ್ತೆ ಸೀರೆನೇ ಇನ್ನೊಂದು ಲೇಯರ್ ಆಗಿ ಬರ್ತಿದೆ. ಸೊ ಇದು ಮೂರು ಲೇಯರಲ್ಲಿ ಆಗುವಂಥ ಒಂದು ರಜಾಯಿ.
ಇದಾದ್ಮೇಲೆ ನಾನೇನ್ ಮಾಡ್ತೀನಿ, ಪಿನ್ ಹಾಕಿ ಎಲ್ಲ ಬಾರ್ಡರ್ಸ್ ಅನ್ನು ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಇದು ತೆಳುವಾದ ಸೀರೆ ಆದ್ರಿಂದ ಆದಷ್ಟು ಈ ತರ ಪಿನ್ ಹಾಕೊಳ್ಳೋದು ಮತ್ತೆ ದೂರ ದೂರಕ್ಕೆ ಸ್ಟಿಚಸ್ ಅನ್ನ ಹಾಕೊಂಡ್ಬಿಟ್ರೆ ನಮ್ಗೆ stitching ಮಾಡ್ಬೇಕಾದ್ರೆ ಅಂದ್ರೆ ಮಷಿನ್ ಮೇಲೆ ನಾವೇನ್ ಸ್ಟಿಚ್ ಮಾಡಕ್ ಹೋಗ್ತೀವಲ್ವಾ, ಆವಾಗ ತುಂಬಾನೇ ಕಂಫರ್ಟೇಬಲ್ ಆಗಿ ಇರುತ್ತೆ. ನಾನಿವಾಗ ಮೂರು ಕಡೆಗೂ ಬಾರ್ಡರ್ಸ್ಗೆ ಈ ತರ ಪಿನ್ ಅನ್ನ ಹಾಕೊಂಡು ಉಳಿದಂತ ಇನ್ನೊಂದು ಬಾರ್ಡರ್ ಅಲ್ಲಿ ಎಕ್ಸ್ಟ್ರಾ ಕಾಣಿಸ್ತಿತ್ತಲ್ಲ ಸೀರೆ, ಅದನ್ನ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಟ್ ಮಾಡಿದಂತ ಸೀರೆಯಲ್ಲಿ ಕೂಡ ನಾನೊಂದು ಹೊಸ ಪ್ರಾಡಕ್ಟ್ ಅನ್ನ ಮಾಡಿದ್ದೀನಿ, ಅದರ ವಿಡಿಯೋ ಕೂಡ ಶೀಘ್ರದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಿಮ್ಗೆ ಯಾವ ಹಂತದಲ್ಲೂ ಕೂಡ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಇಲ್ಲೇ ಕೇಳ್ಬಿಡ್ತೀನಿ. ಈಗ ನಾನು ಕಟ್ ಮಾಡ್ಕೊಂಡಿದ್ದಾದ ನಂತರ ಏನ್ ಮಾಡ್ತೀನಿ ಅಂದ್ರೆ ದೂರ ದೂರಕ್ಕೆ ಈ ಒಂದು ಬಾರ್ಡರ್ಸ್ ಅಂದ್ರೆ ಆ ಸ್ಪಾಂಜ್ ಶೀಟು ಮತ್ತೆ ಅಡಿಗಡೆ ಆ ಬಟ್ಟೆ ಮತ್ತೆ ಮೇಲ್ಗಡೆ ಬಟ್ಟೆ ಮೂರು ಸೇರ್ಬೇಕು, ಆ ರೀತಿಯಾಗಿ ದೂರ ದೂರಕ್ಕೆ ನಾನು ಈ ತರ ಸ್ಟಿಚಸ್ ಅನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ, ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಕಡೆಗೂ ಈ ರೀತಿಯಾಗಿ ದೂರ ದೂರಕ್ಕೆ ಜಸ್ಟ್ ನಮ್ಗೆ ಅದು ಸ್ಪಾಂಜ್ ಶೀಟು ಸರಿಬಾರ್ದು, ಆ ರೀತಿಯಾಗಿ ಹಾಕೊಂಡ್ರೆ ಸಾಕು. ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ತರ ಹಿಡ್ಕೊಂಡ್ರು ಕೂಡ ಸ್ಪಾಂಜ್ ಶೀಟು ಸರಿತಾ ಇಲ್ಲ, ಯಾಕಂದ್ರೆ ಈಗಾಗಲೇ ಅದಕ್ಕೆ ಪಿನ್ನು ಮತ್ತೆ ಥ್ರೆಡ್ ಎಲ್ಲವೂ ಸೇರ್ಕೊಂಡಿದೆಯಲ್ಲ, ಹಾಗಾಗಿ ಅದು ಗಟ್ಟಿಯಾಗಿ ಇದೆ. ಇವಾಗ ಇದು ಮಷಿನ್ ಮೇಲೆ ಹೋಗಕ್ಕೆ ರೆಡಿ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಬಾಬಿನ್ಗೆ ಮ್ಯಾಚಿಂಗು ದಾರವನ್ನ ಸುತ್ಕೊಳ್ತಾ ಇದ್ದೀನಿ. ಇವಾಗ ನಂದು stitching ಸ್ಟಾರ್ಟ್ ಆಯ್ತು. ಇನ್ನೇನಿಲ್ಲ, ಇನ್ನೆಲ್ಲ ಕಂಪ್ಲೀಟ್ ಮಷಿನ್ ವರ್ಕ್ ಅಲ್ಲಿ ಮಾಡುವಂಥದ್ದು. ನೋಡಿ ಇಲ್ಲಿ ಈ ರೀತಿಯಾಗಿ ಫಸ್ಟ್ಗೆ ಯಾವ್ದಾದ್ರು ಒಂದು ಸೈಡನ್ನ ಮೇಲಿನಿಂದ ತುದಿವರೆಗೂ ಸ್ಟಿಚ್ ಅನ್ನ ಕಂಪ್ಲೀಟ್ ಆಗಿ ಹಾಕೊಳ್ಬೇಕು. ಆಮೇಲೆ ಯಾವ್ದಾದ್ರು ಒಂದು ಡೈರೆಕ್ಷನ್ ಅಲ್ಲಿ ನಾನು ಫಸ್ಟಿಗೆ ಹೊಲ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಅಂದ್ರೆ ಲೈಕ್ ಇವಾಗ ಫಸ್ಟ್ಗೆ ನಾನು ಉದ್ದವಾಗಿ ಕಂಪ್ಲೀಟ್ ತುದಿವರೆಗೂ ಸ್ಟಿಚಸ್ ಅನ್ನ ಹಾಕ್ತಾ ಹೋಗ್ತೀನಿ. ನಾನು ನೆಕ್ಸ್ಟ್ ನಿಮ್ಗೆ ಅಲ್ಲಿ ವಿಡಿಯೋದಲ್ಲೂ ಕಾಣಿಸುತ್ತೆ. ಮತ್ತೆ ಇದನ್ನ ಸ್ವಲ್ಪ ನಿಧಾನವಾಗಿ ಹೊಲ್ಕೊಳ್ಳೋದು ಒಳ್ಳೇದು. ತುಂಬಾ ಸ್ಪೀಡ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ದಾರ ಎಲ್ಲ ಎಳ್ದಂಗಾಗಿ ಬರುತ್ತೆ, ಫಿನಿಶಿಂಗ್ ಅಷ್ಟೊಂದು ನೀಟ್ ಇರಲ್ಲ. ಸೊ ಆದಷ್ಟು ಟೈಮ್ ತಗೊಂಡು ನಿಧಾನಕ್ಕೆ ಇದನ್ನ ಸ್ಟಿಚನ್ನು ಹಾಕೊಳ್ಬೇಕು. ನೋಡಿ ಈ ರೀತಿಯಾಗಿ. ಮತ್ತೆ ಎಳಿಯಕ್ ಹೋಗ್ಬಾರ್ದು ಜಾಸ್ತಿ ನಾವು, ಅಂದ್ರೆ ಇವಾಗ ಸೀರೆನ ಎಳ್ದು ಎಳ್ದು ಸ್ಟಿಚ್ ಮಾಡಬಾರ್ದು, ಅವಾಗ ಕೂಡ ರಿಂಕಲ್ಸ್ ಬರುತ್ತೆ. ಆದಷ್ಟು ಲೂಸ್ ಆಗಿ ನಿಧಾನಕ್ಕೆ ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಇವಾಗ ನೋಡಿ ಈ ತರ ನಾನು ಮೆಷರ್ ಅಂದ್ರೆ ನಾನೇನು ಮಾರ್ಕಿಂಗ್ ಅಂತ ಮಾಡ್ಕೊಂಡಿಲ್ಲ, ಒಂದು ಕಣ್ಣಳತೆಯಲ್ಲಿ ಒಂದು ಅಂದಾಜಲ್ಲಿ ಹೊಲಿತಾ ಹೋಗ್ತಾ ಇದ್ದೀನಿ. ಒಂದು ಆರಾರು ಇಂಚಿಗೆ ದೂರ ದೂರದಲ್ಲಿ ಮತ್ತೊಂದು ಮತ್ತೊಂದು ಸ್ಟಿಚ್ ಬರಬೇಕು. ಆ ಪ್ರಕಾರವಾಗಿ ನಾನು ಕಂಪ್ಲೀಟ್ ಆಗಿ ಸ್ಟಿಚ್ ಅನ್ನು ಹಾಕ್ತಾ ಹೋಗ್ತಾ ಇದ್ದೀನಿ. ಮತ್ತೆ ಇದ್ರ stitching ಅಲ್ಲಿ ಇನ್ನೇನಿಲ್ಲ, ನಾನು ನಾರ್ಮಲ್ ಸ್ಟ್ರೇಟ್ ಸ್ಟಿಚ್ ಅನ್ನ ಹಾಕೊಳ್ತಾ ಇದ್ದೀನಿ. ನನ್ನ ಮಷೀನ್ ಅಲ್ಲಿ ಮತ್ತೆ ಬೇರೆ ಯಾವ ರೀತಿಯಾದ ಡಿಸೈನ್ ಎಲ್ಲ ಮಾಡಕ್ ಬರೋದಿಲ್ಲ. ಸೊ ಜಸ್ಟ್ ಇದು ಸಿಂಪಲ್ ಆಗಿ ಒಂದು ಸ್ಟ್ರೇಟ್ ಸ್ಟಿಚ್ ಅನ್ನ ಹಾಕ್ತಾ ಹೋಗೋದು ಅಷ್ಟೇನೆ. ನಾನು ಹಿಂದೆ ಕೂಡ ರಜಾಯಿಗಳ ವಿಡಿಯೋವನ್ನ ಹಾಕಿದಾಗ ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗಿತ್ತು. ಸೊ ಈ razai ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಇರ್ತೀನಿ.
ನಿಮಗೆ ಏನೇ ಅನಿಸ್ತು ಅನಿಸಿದ್ರು ಕೂಡ ನನಗೆ ಅನಿಸಿಕೆಗಳನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಫೀಡ್ಬ್ಯಾಕ್ಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಪ್ರತಿ ವಿಡಿಯೋ ಪೋಸ್ಟ್ ಮಾಡಿದ ಮೇಲೂ ಕೂಡ ನಿಮ್ಮ ಫೀಡ್ಬ್ಯಾಕ್ ಏನಿರುತ್ತೆ ಅಂತ ತಿಳ್ಕೊಳ್ಳೋಕ್ಕೆ ನನಗೂ ಕುತೂಹಲ ಇರುತ್ತೆ. ಈ ರೀತಿ ನಾನು ಸ್ಟಿಚ್ ಹಾಕ್ತಾ ಹಾಕ್ತಾ ಕೊನೆಗೆ ತುದಿವರೆಗೂ ಬಂದಿದ್ದಾಯಿತು. ಸೊ ಉದ್ದವಾಗಿ ಕಂಪ್ಲೀಟ್ ಈ ಒಂದು ರಜಾಯಿಗೆ ನಾನು ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು. ಇವಾಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಉದ್ದವಾಗಿ ನಾನು ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು. ಇವಾಗ ಅಡ್ಡವಾಗಿ ಮತ್ತೆ ನಾನು ಸ್ಟಿಚ್ಚನ್ನು ಹಾಕೊಳ್ತಾ ಹೋಗ್ತೀನಿ. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ stitching ಮಾಡೋದು ಕೂಡ ತುಂಬಾನೇ ಈಸಿ ಆಗತ್ತೆ. ಉದ್ದವಾಗಿ ನೀಟಾಗಿ ಫಿನಿಶಿಂಗ್ ಬಂದಿರುತ್ತಲ್ಲ, ಹಾಗಾಗಿ ಮತ್ತೆ ಅಡ್ಡವಾಗಿ ಸ್ಟಿಚ್ ಮಾಡ್ತಾ ಹೋಗೋದು ಏನು ಕಂ ಕಷ್ಟ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಒಂದೊಂದೇ ಮಾರ್ಕಿಂಗ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೀಟಾಗಿ ಆರಾಮಾಗಿ ಮಾಡ್ಕೊಳ್ಬಹುದು. ಏನು ಅಂದರೆ ಸ್ವಲ್ಪ ಪೇಷನ್ಸ್ ಬೇಡುವಂಥ ಕೆಲಸ ರಜಾಯಿ ಮಾಡೋದೆಲ್ಲ. ಬಟ್ ಫೈನಲ್ ಆಗಿ ಪ್ರಾಡಕ್ಟು ಮಾಡಿ ಮುಗಿಸಿದ ಮೇಲಂತೂ ಸಖತ್ ಖುಷಿ ಆಗತ್ತೆ. ವಾವ್, ನಾವು ಮಾಡಿದ್ದ ಇದು ಅಂತ ಅನ್ಸೋ ಹಾಗಿರತ್ತೆ. ಇವಾಗ ನೋಡಿ ನಾನು ಅಡ್ಡವಾಗಿ ಮತ್ತು ಉದ್ದವಾಗಿ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು. ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ನೆಕ್ಸ್ಟು ಈ ಅಡ್ಡವಾಗಿ ಮತ್ತು ಉದ್ದವಾಗಿ ಬಂದಿದೆಯಲ್ಲ, ಇದ್ರ ಮಧ್ಯೆ ಮತ್ತೆ ಸ್ಟಿಚಸನ್ನು ಹಾಕೋಬೇಕು. ಅದಕ್ಕಿಂತ ಮುಂಚೆ ನಾನು ಇವಾಗಲೇ ಹ್ಯಾಂಡ್ ಸ್ಟಿಚಲ್ಲಿ ಹಾಕಿದಂಥ ದಾರ ಮತ್ತು ಪಿನ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ಎಲ್ಲವನ್ನ ತೆಗೆದುಬಿಟ್ರೆ ತೊಂದರೆ ಇಲ್ಲ. ನೋಡಿ ಎಲ್ಲ ದಾರವನ್ನು ತೆಕ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಈ ಒಂದು ಸ್ಟಿಚಸ್ಗಳ ಮಧ್ಯದಲ್ಲಿ ಮತ್ತೆ ನಾನು ಹತ್ತತ್ರವಾಗಿ ಸ್ಟಿಚಸನ್ನು ಹಾಕ್ಕೊಂಡು ಈ ರೀತಿಯಾಗಿ ಫೈನಲ್ ಆಗಿ ಕಾಣಿಸ್ತಾ ಇದೆ ನೋಡಿ. ಇದನ್ನು ಮುಂಚೆನೇ ನಾವು ಮಾಡಕ್ ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟಿಗೆ ದೂರ ದೂರಕ್ಕೆ ಸ್ಟಿಚಸನ್ನು ಹಾಕ್ಕೊಂಡು ನಂತರ ಅದರ ಮಧ್ಯದಲ್ಲಿ ಮತ್ತೆ ಸ್ಟಿಚಸನ್ನು ಹಾಕ್ತಾ ಹೋದ್ರೆ ಈ ರೀತಿಯಾಗಿ ನೀಟಾಗಿ ಬರುತ್ತೆ. ಮತ್ತೆ ಸ್ಪಾಂಜ್ ಹಾಕಿರೋದ್ರಿಂದ ಆದಷ್ಟು ಹತ್ತತ್ರಕ್ಕೆ ಸ್ಟಿಚಸ್ ಇದ್ರೆ ಒಳ್ಳೇದು. ತುಂಬಾ ದೂರ ದೂರ ನಾವು ಸ್ಟಿಚನ್ನು ಹಾಕೊಂಡ್ಬಿಟ್ರೆ ಕೆಲವೊಮ್ಮೆ ಸ್ಪಾಂಜು ಸೆಂಟರಲ್ಲಿ ಏನಿರುತ್ತಲ್ಲ ಅದು ಹರಿದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ನಾನು ಈ ಒಂದು ರಜಾಯಿಯ ಪೈಪಿಂಗ್ ಮಾಡೋದಕ್ಕೆ ಈ ಒಂದು ಕಾಟನ್ ಬಟ್ಟೆ ಇದೆ ನನ್ನ ಹತ್ರ, ಅದನ್ನು ತಗೊಳ್ತಾ ಇದ್ದೀನಿ. ಅದನ್ನು ತಗೊಂಡ್ಬಿಟ್ಟು ಮೂರುವರೆ ಮೂರುವರೆ ಇಂಚಿಗೆ ಮಾರ್ಕಿಂಗನ್ನು ಮಾಡಿಕೊಂಡು ಉದ್ದುದ್ದ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪೈಪಿಂಗ್ ಮಾಡೋದಕ್ಕೆ ನೀವು ಯಾವ ಬಟ್ಟೆಯನ್ನಾದರೂ ಬಳಸಬಹುದು. ನನಗಿದು ಶಿಫಾನ್ ಸೀರೆ ಆಗಿದ್ರಿಂದ ಕಾಟನ್ ಅಲ್ಲಿ ಇದನ್ನು ಫಿನಿಶಿಂಗ್ ಅಂದರೆ ಪೈಪಿಂಗ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಇರುತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಕಾಟನನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಈ ರೀತಿಯಾಗಿ ಅಡಿಗಡೆಗೆ ಪೈಪಿಂಗ್ ಬಟ್ಟೆಯನ್ನು ಇಟ್ಕೊಂಡು ಮೇಲ್ಗಡೆಯಿಂದ ಈ ರಜಾಯಿಯ ತುದಿಯನ್ನು ಇಟ್ಕೊಂಡು ಮೇಲಿನಿಂದ ತುದಿಯವರೆಗೆ ನಾರ್ಮಲ್ ಆಗಿ ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಂಡು ಇದನ್ನು ಜೋಡಿಸ್ಕೊಳ್ತಾ ಇದ್ದೀನಿ.
ಇದೇ ರೀತಿ ತುದಿವರೆಗೂ ಬಂದರೆ ಆಯಿತು. ನೋಡಿ, ಈ ಥರ ಕಂಪ್ಲೀಟ್ ತುದಿವರೆಗೂ ಬಂದಿದೆ. ಆದ ನಂತರ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟ್ ಮಾಡಿ ತೆಕ್ಕೊಂಡೆ. ಇವಾಗ ಇದನ್ನು ಉಲ್ಟಾ ತಿರುಗಿಸ್ತಾ ನೋಡಿ, ಈ ಥರ ಫಸ್ಟ್ ಫೋಲ್ಡು ಮತ್ತು ಇಲ್ಲಿ ಸೆಕೆಂಡ್ ಫೋಲ್ಡು ಈ ರೀತಿಯಾಗಿ ಬರೋ ರೀತಿಯಾಗಿ ಇಟ್ಕೊಂಡು ಮತ್ತೆ ಮೇಲಿನಿಂದ ತುದಿವರೆಗೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ಜಸ್ಟ್ ಈ ಥರ ಡಬಲ್ ಫೋಲ್ಡಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಕಂಪ್ಲೀಟ್ ತುದಿವರೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈ ರೀತಿ ಫಿನಿಶಿಂಗ್ ಮಾಡ್ತಾ ಮಾಡ್ತಾ ತುದಿವರೆಗೂ ನಾನು ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಏನು ಮಾಡ್ತೀನಿ, ಈ ಪೈಪಿಂಗ್ ಮಾಡಿದ್ನಲ್ಲ ಅದರ ತುದಿಗೂ ಕೂಡ ಈ ರೀತಿಯಾಗಿ ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೊಂದು ಕಡೆಗೂ ಮಾಡೋದನ್ನು ಇಲ್ಲಿ ನಾನು ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಮತ್ತು ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ ಅಂಥೇಳಿ ಅದಕ್ಕೋಸ್ಕರ. ಇವಾಗ ನೋಡಿ, ಇಲ್ಲೂ ಕೂಡ ಇದೇ ರೀತಿಯಾಗಿ ನಾನು ಫಿನಿಶಿಂಗ್ ಮಾಡಿಕೊಂಡೆ. ನೆಕ್ಸ್ಟ್ ಏನು ಮಾಡ್ತೀನಿ, ಉಳಿದಿರುವಂಥ ಇನ್ನೆರಡು ಸೈಡ್ಗೂ ಫಿನಿಶಿಂಗ್ ಮಾಡಬೇಕಾದ್ರೆ ಈ ಥರ ಒಂದು ಒಂದೂವರೆ ಇಂಚ್ ಆಗುವಷ್ಟು ಬಟ್ಟೆ ಎಕ್ಸ್ಟ್ರಾ ಫೋಲ್ಡ್ ಮಾಡಿಕೊಂಡು ನಂತರ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಳೋದ್ರಿಂದ ಲಾಸ್ಟಿಗೆ ನಮಗೆ ತಿರುಗಿಸ್ಬಿಟ್ಟು ಹೊಲಿಯೋದಕ್ಕೆ ತುಂಬಾ ಕಂಫರ್ಟೇಬಲ್ ಆಗಿ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಈ ರೀತಿ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಹೊಲಿಬೇಕಾಗತ್ತೆ. ಹಾಗೆ ಎಂಡಿಗೆ ಬಂದಾಗಲೂ ಕೂಡ ಈ ರೀತಿ ಒಂದು ಇಂಚ್ ಆಗುವಷ್ಟು ಮಡಚಿಬಿಟ್ಟು ನಂತರನೇ ಅದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದನ್ನು ತಿರುಗಿಸ್ಕೊಂಡು ಈ ರೀತಿ ಮಾಡಿಕೊಂಡು ತುದಿವರೆಗೂ ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಆಯಿತು. ನೋಡಿ, ಈ ಥರ ಮತ್ತೆ ಇದೆ ಸೇಮ್ ಪ್ರೋಸೆಸ್ಸು. ನೋಡಿ, ಈ ಥರ ತುದಿವರೆಗೂ ನಾನು ಇದೇ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ಇದೇ ಪ್ರಾಸೆಸನ್ನು ರಿಪೀಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಕಾರ್ನರ್ಸಲ್ಲೆಲ್ಲ ಡಬಲ್ ಡಬಲ್ ಸ್ಟಿಚ್ ಹಾಕಿ ಲಾಕ್ ಮಾಡಬೇಕು, ಯಾಕಂದರೆ ಮತ್ತೆ ಥ್ರೆಡ್ ಎಲ್ಲ ಕಿತ್ತೋಗೋ ಸಾಧ್ಯತೆ ಇರುತ್ತಲ್ಲ, ಹಾಗಾಗಿ. ಈಗ ನಂದು ಕಂಪ್ಲೀಟ್ ಪೈಪಿಂಗು ಮುಗಿಸಿದ್ದಾಯಿತು. ಎಲ್ಲ ಕಡೆಗೂ ಈ ರೀತಿ ಪೈಪಿಂಗ್ ಮುಖಾಂತರ ಫಿನಿಶಿಂಗ್ ಮಾಡಿಕೊಂಡು ಅದಾದಮೇಲೆ ಸೈಡ್ಸನ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ನೀಟ್ ಫಿನಿಶಿಂಗ್ ಬಂದಿದೆ. ಪೈಪಿಂಗ್ ಕೂಡ ನಂದು ಮುಗ್ದಿದೆ. ನೋಡಿ, ಫೈನಲ್ ಲುಕ್ಕು ಈ ರೀತಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಒಂದು ಸಿಂಗಲ್ ಬೆಡ್ಶೀಟ್ ಅಂತ ಏನು ಹೇಳ್ತೀವಿ ಆ ಒಂದು ಅಳತೆಗೆ ಈ ಒಂದು ಕ್ವಿಲ್ಟು ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ. ಇದನ್ನು ಹಾಸ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಥವಾ ಇದನ್ನು ಮಲಗಬೇಕಾದ್ರೆ ಜಸ್ಟ್ ನೆಲಕ್ಕೆಲ್ಲ ಮಲಗೋ ಪ್ರಸಂಗ ಇದ್ದವಾಗ ಇದನ್ನು ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಬೆಡ್ಶೀಟು ಬೆಡ್ ಸ್ಪ್ರೆಡ್ ಹಾಕೊಂಡು ಮಲ್ಕೊಬೋದು. ನೋಡಿ, ನಾನು ಕೂಡ ಇಲ್ಲಿ ಒಂದ್ಸಲ ಫುಲ್ ಲುಕ್ಕನ್ನು ತೋರಿಸ್ಬಿಡೋಣ ಅಂತ ಬಂದೆ. ನೋಡಿ, ಈ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ಒಂದು ಸ್ಯಾರಿ ಕಲರ್ ಕೂಡ ಸ್ವಲ್ಪ ಬ್ರೈಟಾಗಿ ಇರೋದ್ರಿಂದ ಒಂದೊಳ್ಳೆ ಪ್ರೊಫೆಷ್ನಲ್ ಲುಕ್ ಕೂಡ ಕೊಟ್ಟಿದೆ. ಹಾಗಾಗಿ ನೀವು ಕೂಡ ತುಂಬ ಹಳೆಯ ಸೀರೆಯನ್ನು ಬಳಸಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ಚೆನ್ನಾಗಿರುವಂಥದ್ದನ್ನೇ ಯೂಸ್ ಮಾಡಿಕೊಂಡ್ರೆ ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ಇಷ್ಟು ಎಫರ್ಟ್ ಹಾಕಿ ಹೊಲಿದಾಗ ಬಾಳಿಕೆ ಕೂಡ ಬರಬೇಕು ಅಲ್ವಾ, ಹಾಗಾಗಿ.
ಸೊ ನೋಡಿದ್ರಲ್ವಾ, ನಮ್ಮ ಹತ್ರ ಇರುವಂತಹ ಸೀರೆಗಳಿಂದನೇ ಹಲವಾರು ಹೊಸ ಹೊಸ ಪ್ರಾಡಕ್ಟ್ಗಳನ್ನ ಹೇಗೆ ಮಾಡ್ಕೊಳ್ಬಹುದು ಅಂತೇಳಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಹೊಸ ವಿಡಿಯೋದೊಡನೆ ಭೇಟಿ ಆಗ್ತೀನಿ, ಹೊಸ ಐಡಿಯಾದೊಡನೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.